ಪುಟಾಣಿಗಳೇ, ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವು ಇಂದಿನ ವಿಡಿಯೋದಲ್ಲಿ ಸಸ್ಯಗಳಿಗೆ ಪೋಷಣೆ ಅಧ್ಯಾಯಕ್ಕೆ ಸಂಬಂಧಿಸಿದ ಪಾಠವಾರು ಕಲಿಕಾ ಫಲಗಳನ್ನು ಆಧರಿಸಿದ ಮಾದರಿ ಪ್ರಶ್ನೆಗಳಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳ ಉತ್ತರಗಳನ್ನು ತಿಳ್ಕೊಂಡಿದ್ದೇವೆ. ಈ ದಿನದ ವಿಡಿಯೋದಲ್ಲಿ ಮುಂದುವರಿದ ಭಾಗದಲ್ಲಿ ಖಾಲಿ ಬಿಟ್ಟ ಸ್ಥಳಗಳನ್ನು ಸರಿಯಾದ ಉತ್ತರಗಳಿಂದ ಭರ್ತಿ ಮಾಡಿ. 34ನೆಯ ಪ್ರಶ್ನೆ, ದ್ಯುತಿ ಸಂಶ್ಲೇಷಣೆಯಲ್ಲಿ ಸಸ್ಯಗಳು ಡ್ಯಾಶ್ ಅನಿಲವನ್ನು ಬಳಸಿಕೊಳ್ಳುತ್ತವೆ. Carbon dioxide. ಹಸಿರು ಬಣ್ಣವಿಲ್ಲದ ಪರಪೋಷಕ ಸಸ್ಯಕ್ಕೆ ಒಂದು ಉದಾಹರಣೆ ಶಿಲೀಂಧ್ರ. ದ್ಯುತಿ ಸಂಶ್ಲೇಷಣೆಯ ಆಹಾರ ತಯಾರಿಕೆಯ ಉತ್ಪನ್ನವೆಂದರೆ ಕಾರ್ಬೋಹೈಡ್ರೇಟ್. ದ್ಯುತಿ ಸಂಶ್ಲೇಷಣೆ ಪ್ರಕ್ರಿಯೆ ನಡೆಸಲು ಸೂರ್ಯನ ಬೆಳಕು ಅಗತ್ಯವಿದೆ. ಹಸಿರು ಸಸ್ಯಗಳು ಡ್ಯಾಶ್ ಪ್ರಕ್ರಿಯೆಯಿಂದ ತಮ್ಮ ಆಹಾರವನ್ನು ತಯಾರಿಸುತ್ತವೆ. ದ್ಯುತಿ ಸಂಶ್ಲೇಷಣೆ. ಸಸ್ಯಗಳಿಗೆ ಹಸಿರು ಬಣ್ಣ ನೀಡುವ ವರ್ಣಕ ಡ್ಯಾಶ್ ಕ್ಲೋರೋಫಿಲ್. ಕಸ್ಕ್ಯೂಟ ಒಂದು ಪರಪೋಷಕ ಸಸ್ಯವಾಗಿದೆ. ಇನ್ನು ಕೆಳಗಿನ ಹೇಳಿಕೆಗಳು ಸರಿಯಾಗಿದ್ದರೆ ಸರಿ ಎಂದು, ತಪ್ಪಾಗಿದ್ದರೆ ತಪ್ಪು ಎಂದು ಬರೆಯಿರಿ. ಅದರಲ್ಲಿ ಹಸಿರು ಸಸ್ಯಗಳು ತಮ್ಮ ಆಹಾರವನ್ನು ದ್ಯುತಿ ಸಂಶ್ಲೇಷಣಾ ಕ್ರಿಯೆಯ ಮೂಲಕ ತಯಾರಿಸುತ್ತವೆ. ಸರಿಯಾಗಿದೆ. ಹೂಜೆ ಗಿಡ ಒಂದು ಸ್ವಪೋಷಕ ಸಸ್ಯವಾಗಿದೆ. ತಪ್ಪು. ದ್ಯುತಿ ಸಂಶ್ಲೇಷಣಾ ಕ್ರಿಯೆಗೆ ಕಾರ್ಬನ್ ಡೈಆಕ್ಸೈಡ್ ಅಗತ್ಯವಿಲ್ಲ. ತಪ್ಪು. ಕ್ಲೋರೋಫಿಲ್ ಬೆಳಕನ್ನು ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ. ಸರಿ. ಎಲ್ಲ ಸಸ್ಯಗಳು ಹಸಿರು ಬಣ್ಣ ಹೊಂದಿರುತ್ತವೆ. ತಪ್ಪು. ಎಲ್ಲ ಸಸ್ಯಗಳು ದ್ಯುತಿ ಸಂಶ್ಲೇಷಣೆ ಮಾಡುತ್ತವೆ. ತಪ್ಪು. ಕಸ್ಕ್ಯೂಟ ಒಂದು ಪರಪೋಷಕ ಸಸ್ಯವಾಗಿದೆ. ಸರಿ. ಆಮ್ಲಜನಕವು ದ್ಯುತಿ ಸಂಶ್ಲೇಷಣೆಯಲ್ಲಿ ಉಪಯೋಗವಾಗುತ್ತದೆ. ತಪ್ಪು. ಇಲ್ಲಿ ಆಮ್ಲಜನಕ ಬಿಡುಗಡೆಯಾಗುತ್ತೆ, ಕಾರ್ಬನ್ ಡೈಆಕ್ಸೈಡ್ ಉಪಯೋಗವಾಗುತ್ತದೆ. ಸಸ್ಯಗಳು ತಮ್ಮ ಆಹಾರವನ್ನು ಸೂರ್ಯನ ಬೆಳಕಿನಲ್ಲಿ ತಯಾರಿಸುತ್ತವೆ. ಸರಿಯಾಗಿದೆ. ಇನ್ನು ಒಂದು ವಾಕ್ಯ ಅಥವಾ ಒಂದು ಪದದಲ್ಲಿ ಉತ್ತರಿಸಿ. ಸಸ್ಯಗಳು ಆಹಾರವನ್ನು ತಯಾರಿಸಲು ಯಾವ ಅನಿಲವನ್ನು ಬಳಸುತ್ತವೆ? ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನಿಲವನ್ನು ಬಳಸುತ್ತವೆ ಎಂಬುದು ಉತ್ತರ ಆಗುತ್ತೆ. ದ್ಯುತಿ ಸಂಶ್ಲೇಷಣೆಯಲ್ಲಿ ಉಪ ಉತ್ಪನ್ನವನ್ನು ಬರೆಯಿರಿ. ಇಲ್ಲಿ ಉಪ ಉತ್ಪನ್ನ ಅಂತಂದರೆ ಆಕ್ಸಿಜನ್ ಮತ್ತು ಕಾರ್ಬೋಹೈಡ್ರೇಟ್. ಕಸ್ಕ್ಯೂಟ ಒಂದು ಹಸಿರು ಸಸ್ಯವಾಗಿದೆ. ಈ ಹೇಳಿಕೆ ಸರಿ ಅಥವಾ ತಪ್ಪು ಎಂದು ಕೇಳಿದ್ದಾರೆ. ಈ ಹೇಳಿಕೆ ತಪ್ಪು. ಯಾಕೆಂದರೆ ಕಸ್ಕ್ಯೂಟ ಹಳದಿ ಬಣ್ಣದಿಂದ ಕೂಡಿರುವ ತಂತಿಯ ಆಕಾರದ ಸಸ್ಯವಾಗಿದೆ. ಊಜಿ ಗಿಡವು ಯಾವ ವಿಧದ ಸಸ್ಯ?
ಇದು ಕೀಟಾಹಾರಿ ಸಸ್ಯವಾಗಿದೆ. ಸಹಜೀವನ ಎಂದರೇನು? ಸಹಜೀವನ ಎಂದರೆ ಆಶ್ರಯ ಮತ್ತು ಪೋಷಕಗಳಿಗಾಗಿ ಜೀವಿಗಳು ಒಟ್ಟಿಗೆ ಜೀವಿಸುವುದನ್ನು ಸಹಜೀವನ ಎಂದು ಕರೆಯುತ್ತೇವೆ. ಕೊಳೆತಿನಿ ಪೋಷಣೆ ಎಂದರೇನು? ಪ್ರಶ್ನೆಯಲ್ಲೇ ಉತ್ತರ ಇದೆ. ಕೊಳೆಯುತ್ತಿರುವ ವಸ್ತುವಿನಿಂದ ಜೀವಿಗಳು ಪೋಷಕಗಳನ್ನು ಪಡೆದುಕೊಳ್ಳುವ ವಿಧಾನವೇ ಕೊಳೆತಿನಿ ಪೋಷಣೆ. ಕೀಟಹಾರಿ ಸಸ್ಯಗಳಿಗೆ ಉದಾಹರಣೆ ಕೊಡಿ. ಡ್ರಾಸಿರಾ ಮತ್ತು ಹೂಜಿಗಿಡ. ಕಲ್ಲು ಹೂಗಳಲ್ಲಿ ಪೋಷಣೆ ಹೇಗೆ ನಡೆಯುತ್ತದೆ? ಕಲ್ಲು ಹೂಗಳು ಸಹಜೀವನ ವಿಧಾನದಿಂದ ತಮ್ಮ ಪೋಷಣೆಯನ್ನು ಪಡೆದುಕೊಳ್ಳುತ್ತವೆ. ಈ ಕಲ್ಲು ಹೂಗಳು ಅಂತ ಬಂದಾಗ ಶೈವಲ ಮತ್ತು ಶಿಲೀಂಧ್ರ ಒಟ್ಟಿಗೆ ಜೀವಿಸ್ತಾ ಇರ್ತವೆ. ಶೈವಲವು ಶಿಲೀಂಧ್ರಕ್ಕೆ ಬೇಕಾದ ಆಹಾರವನ್ನು ಒದಗಿಸುತ್ತೆ. ಶಿಲೀಂಧ್ರವು ಶೈವಲಕ್ಕೆ ಬೇಕಾದಂತಹ ಪೋಷಕಗಳನ್ನು ಒದಗಿಸುವ ಮೂಲಕ ಅವು ತಮ್ಮ ಪೋಷಣೆಯನ್ನು ಪಡೆದುಕೊಳ್ತವೆ. ಸಸ್ಯಗಳಲ್ಲಿ ನೈಟ್ರೋಜನ್ ಹೀರಿಕೊಳ್ಳಲು ಸಹಾಯಕವಾಗುವ ಬ್ಯಾಕ್ಟೀರಿಯಾ ಯಾವುದು? Rhizobium bacteria. ಶೈವಲಗಳು ಏಕೆ ಹಸಿರು ಬಣ್ಣದಲ್ಲಿರುತ್ತವೆ? ಹಸಿರು ಬಣ್ಣವನ್ನು ನೀಡುವಂತಹ ವರ್ಣಕ ಕ್ಲೋರೋಫಿಲ್ ಶೈವಲಗಳಲ್ಲಿ ಕಂಡುಬರುವುದರಿಂದ ಸಸ್ಯಗಳು ಅಂದರೆ ಶೈವಲಗಳು ಹಸಿರು ಬಣ್ಣದಲ್ಲಿ ಇರುತ್ತವೆ. ಇಲ್ಲಿವರೆಗೆ ನಾವು ಒಂದು ವಾಕ್ಯ ಅಥವಾ ಒಂದು ಪದದಲ್ಲಿ ಬರೆಯುವ ಪ್ರಶ್ನೆಗಳಿಗೆ ಉತ್ತರವನ್ನು ತಿಳ್ಕೊಂಡಿದ್ದೇವೆ. ಮುಂದಿನ ವಿಡಿಯೋದಲ್ಲಿ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆಗಳನ್ನು ನೋಡೋಣ. ಧನ್ಯವಾದಗಳು.